40 days shooting ಮಾಡಿದ್ದೇವೆ. ಈ ಸಿನಿಮಾದ ಮುಖ್ಯ ತಾರಾಗಣದಲ್ಲಿ ತನು ಶಿವಣ್ಣ ಇದ್ದಾರೆ, ಮೋನಿಕಾ ಗೌಡ, ಪಾಯಲ್ ಚಂಗಪ್ಪ, ಎಡಿಟರ್ ಆಗಿ ಮಹೇಶ್ ರೆಡ್ಡಿ, music director Devi Suresh, DOP Sharath ಎನ್ಆರ್ಪುರ್, ಕಲಾವಿದರು ಬಂದು ಸುಜಿನಿತ್ ಶೆಟ್ಟಿ, ವೀರನ್ ಕೇಶವ್, ಜೋಶ್ ಅಕ್ಷಯ್, ಮಹೇಶ್ ಚಿತ್ತಾರು, ಪೃಥ್ವಿಗೌಡ, ಮನು, ನಿಶಾಂತ್, ಪಾದರಸ ಲಕ್ಷ್ಮಣ್ ಪೂಜಾರ್, ಭೀಷ್ಮ, ಇನ್ನೂ ಅನೇಕ ಕಲಾವಿದರ ದಂಡೆ ಇದೆ, ಬರ್ತಾ ಇದ್ದಾರೆ ಎಲ್ಲರೂ ಕೂಡ. ಈ ಬಾಸ್ ಚಲನಚಿತ್ರ ಟ್ರೂತ್ ಹ್ಯಾಸ್ ನೋ ಫಿಯರ್ ಅಡಿಯಲ್ಲಿ ನಾವು ಮಾಡಿದ್ದೇವೆ. ಸತ್ಯವನ್ನು ಹೇಳಬೇಕಾದ್ರೆ ಯಾವುದೇ ಭಯ ಬೇಡ ಅನ್ನೋ ವಿಚಾರವನ್ನ ಇಟ್ಕೊಂಡು ನಾವು ಬಾಸ್ ಚಲನಚಿತ್ರನ ಶೂಟ್ ಮಾಡಿದ್ದೇವೆ. ಈ ಬಾಸ್ ಚಲನಚಿತ್ರ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ತೆರೆಗಾಣ್ತಾ ಇದೆ. ಸೊ ಬಾಸ್ ಒಂದು crime thriller based on true events ಇಟ್ಕೊಂಡು ಮಾಡಿರೋಂತಹ ಸಿನಿಮಾ ಆಗಿದೆ. Thank you sir.
ಅವ್ರೆ, ಒಂದು ಸ್ಪಷ್ಟನೆ ಕೊಡ್ಬೇಕು ನೀವು.
ಹೇಳಿ ಸರ್.
ಒಂದಿಷ್ಟು ಪ್ರಶ್ನೆಗಳು ಶುರುವಾಯಿತು. ಬಾಸ್ ಅನ್ನೋದು ಒಬ್ಬ ದೊಡ್ಡ ಸ್ಟಾರ್ ಇದ್ದಾರೆ ಅಂತ ಒಂದು ಪದ ಬಂತು. ಆಮೇಲೆ ಇಲ್ಲಿ ಬೆಂಗಳೂರು ನ್ಯೂ ಅಂತ ಒಂದು ಪತ್ರಿಕೆ, ಅದರ ಒಂದಿಷ್ಟು ಕಂಟೆಂಟು, ಒಂದು ಫೋಟೋ ಇವೆಲ್ಲ ನೋಡಿದಾಗ ಹಿಂದೆ ಒಂದು ಇನ್ಸಿಡೆಂಟ್ ನಡೀತು ನಮ್ಮ kannada ಚಿತ್ರರಂಗದ ಒಬ್ಬ ದೊಡ್ಡ ಸ್ಟಾರ್. ಆ ಇನ್ಸಿಡೆಂಟ್ಗೂ ನಿಮ್ಮ ಕತೆಗೂ ಏನಾದರೂ ಸಾಮ್ಯತೆ ಇದೆಯಾ ಅಥವಾ ಇಲ್ವಾ ಅಂತ ಪ್ರಶ್ನೆ ಬಂತು. ಈಗ ಹೇಳಿದ್ರಿ ಸತ್ಯ ಹೇಳೋದಕ್ಕೆ ಯಾವುದೇ ಭಯ ಇಲ್ಲ ಅಂತ. ಸೊ ಆ ಭಯ ಇಲ್ಲ ಅಂದ್ರೆ ಹೇಳ್ಬೋದಾ?
ಸರ್, ಈಗಲೇ ಈಗ ನಾವು ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ ಸಿನಿಮಾ. ಮುಂದಿನ ದಿನಗಳಲ್ಲಿ ತಾವು ಟೀಸರ್ ಎಲ್ಲ ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ಘಟನೆಗೂ ಈ ಘಟನೆಗೂ ಸಂಬಂಧ ಇದೆ ಅಂತ. ಆ ಥರ ಘಟನೆಗಳು ನಮ್ಮ ದಿನನಿತ್ಯ ನಮ್ಮ ಸೊಸೈಟಿಯಲ್ಲಿ ಅನೇಕ ಘಟನೆಗಳು ನಡೆಯುತ್ತವೆ. ನೀವು ಸಿನಿಮಾ ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ಘಟನೆಗೂ ಮತ್ತು ಈ ಘಟನೆಗೂ ಸಂಬಂಧ ಇದೆಯಾ ಅನ್ನೋದು.
ಅಲ್ಲ, ಟ್ರೂ ಇನ್ಸಿಡೆಂಟ್ ಅಂದ್ರೆ ಏನು ಅಂತ ಟ್ರೂ ಎಲ್ಲಿ ನಡೆಯುತ್ತೆ?
ಸರ್, ಸಮಾಜದಲ್ಲಿ ಇವತ್ತಿನ ಸೊಸೈಟಿಯಲ್ಲಿ ಪ್ರತಿನಿತ್ಯ ಈ ತರ ಘಟನೆಗಳು ನಡೆದೇ ನಡೆಯುತ್ತಿರುತ್ತೆ. ಸಾಮಾನ್ಯ ವ್ಯಕ್ತಿ ಆಗಿರ್ಬೋದು, ಒಬ್ಬ ಸ್ಟಾರ್ ಆಗಿರ್ಬೋದು, ಮತ್ತೊಬ್ಬ ಯಾವುದೇ ಒಬ್ಬ ವ್ಯಕ್ತಿ, ಈ ಎಲ್ಲ ವ್ಯಕ್ತಿಗಳ ಅಂಶಗಳನ್ನ ನಾವು ತಗೊಂಡು ಈ ಸಿನಿಮಾ ಮಾಡಿದೀವಿ ಸರ್.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದ್ ಸಬ್ಜೆಕ್ಟ್, ಒಂದ್ ಒಬ್ರದ್ದು ತಗೊಂಡಿಲ್ವಾ ನೀವು ಟೈಟಲ್?
ಅಲ್ಲ, ಒಂದು ವ್ಯಕ್ತಿ ಮರ್ಡರ್ ಆದಾಗ ಏನು ಇನ್ಸಿಡೆಂಟ್ ನಡೆಯುತ್ತೆ ಅನ್ನೋದನ್ನು ತಗೊಂಡು ಮಾಡಿದ್ವಿ ಮೇಡಮ್. ಅದನ್ನ ಮುಂದಿನ ದಿನದ ಪ್ರೆಸ್ ಮೀಟ್ ಅಲ್ಲಿ ನಾನು ಖಂಡಿತವಾಗಿ ರಿವೀಲ್ ಮಾಡ್ತೀನಿ ಮೇಡಮ್.
ಬಾಸ್ ಟೈಟಲ್ ಇಡಕ್ಕೆ ಕಾರಣ ಏನು?
ಇದರಲ್ಲಿ ಬಾಸ್ ಟೈಟಲ್ ಇಡೋದಕ್ಕೆ ಕಾರಣ ಸರ್, ಹೀರೋನ ಎಲ್ಲರೂ ಕೂಡ ಈ ಸಿನಿಮಾದಲ್ಲಿ ಬಾಸ್ ಬಾಸ್ ಅಂತ ಕರೀತಾ ಇರ್ತಾರೆ. ಅದಕ್ಕಾಗಿ ಇದೆ.
ಅವರು ಹೀರೋ ಸಿನಿಮಾದಲ್ಲಿ.
ಯಾವಾಗ ಇರುತ್ತೆ ಅಂತ ಕೇಳಿ.
ಅದನ್ನ ನಾನು ರಿವೀಲ್ ಮಾಡ್ತೀನಿ ಸರ್. ಟೀಸರ್ ಅಲ್ಲಿ ನಾನು ತಮಗೆ ರಿವೀಲ್ ಮಾಡ್ತೀನಿ ಸರ್.
ಸರ್, ಈಗ ಇದು ಮುಂಚೆ ಅಂದ್ರೆ ಯಾವಾಗ ಶುರುವಾಗಿತ್ತು ಸಿನಿಮಾ? ಈ ಘಟನೆ ಆದ್ಮೇಲೆ ಶುರುವಾಗಿತ್ತಾ ಅಥವಾ
ಸರ್, ನಾವು ಈ ಸಿನಿಮಾ ಶೂಟ್ ಮಾಡಿದ್ದು ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ಸರ್. ಡಿಸೆಂಬರ್ ಮತ್ತೆ ಜನವರಿಯಲ್ಲಿ ಒಂದೇ ಶೆಡ್ಯೂಲ್ ಅಲ್ಲಿ ಮಾಡಿ ಕಂಪ್ಲೀಟ್ ಮಾಡಿದ್ವಿ ಸರ್.
ಅಂದ್ರೆ ದರ್ಶನ್ ಅವ್ರ ಇನ್ಸಿಡೆಂಟ್ ಆದ್ಮೇಲೆ ಶೂಟ್ ಮಾಡಿದ್ದ, ಶುರು ಮಾಡಿದ್ದ ಸಿನಿಮಾ ಹೇಗೆ ಅದು?
ಹೌದು ಸರ್, ಅದಾದ್ಮೇಲೆ ಮಾಡಿ ಸರ್.
ಅಂದ್ರೆ ಅದೇ ಕತೆ ಏನಾದ್ರು ಸಾಮ್ಯತೆ ಇದೆಯಾ?
ಸರ್, ದಯವಿಟ್ಟು ನಿಮಗೆ ಮುಂದಿನ ದಿನಗಳಲ್ಲಿ ನಾನು ಅದನ್ನು ರಿವೀಲ್ ಮಾಡ್ತೀನಿ. ಇವತ್ತ ನಾನು ತಮ್ಮನ್ನೆಲ್ಲ ಕರೆದಿರೋ ಉದ್ದೇಶ ಏನಪ್ಪಾ ಅಂದ್ರೆ,
ಸರ್, ಸಾಮ್ಯತೆ ಇದೆಯಾ ಸರ್?
ಶೂಟಿಂಗ್ ಕಂಪ್ಲೀಟ್ ಆಗಿದೆ.
ಸರ್, ಆ ಕತೆಗೂ ಇದಕ್ಕೂ ಲಿಂಕ್ ಇದೆಯಾ ಇಲ್ವಾ ಅಷ್ಟೇ ಬೇಕಾಗಿರೋದು.
ಅಷ್ಟೇ ಅಷ್ಟೇ. ಯಾಕಂದ್ರೆ ಆ ಎರಡು ಫೋಟೋ ನಿಮ್ ತರ ತೋರಿಸ್ತಾ ಇದೆ.
ಆ ಪೇಪರ್ನು ಹಂಗೆ ಹಾಕಿದೆ, ಅನ್ಹೈಡೆಂಟಿಫೈಡ್ ಬಾಡಿ.
ಅಲ್ಲಿ ಆರೋಪಿಗಳ ಸಂಖ್ಯೆನೂ ಅಷ್ಟೇ ಇದೆ, ಅದಕ್ಕೋಸ್ಕರ.
ಅಲ್ಲಿ ಎರಡು ಫೋಟೋ ಇದೆ, ಆ ಎರಡು ಫೋಟೋನೇ ನಿಮ್ ತರ ತೋರಿಸ್ತಾ ಇದೆ.
ಆ ಫೋಟೋನು ಹಂಗೆ ಇದೆ.
ಮೇಡಮ್, ಖಂಡಿತ ನಾನು ಟೀಸರ್ನ ರಿಲೀಸ್ ಮಾಡ್ತೀನಿ ಸದ್ಯದಲ್ಲೇ, ಇನ್ನೊಂದು 10-15 ಡೇಸ್ ಅಲ್ಲಿ. ಆ ಟೀಸರ್ ರಿಲೀಸ್ ಆದಾಗ ತಮ್ಗೆ ಖಂಡಿತವಾಗ್ಲೂ ಸಾಮ್ಯತೆ ಇದೆಯಾ ಇಲ್ವಾ ಅನ್ನೋದು ತಮ್ಗೆ ಗೊತ್ತಾಗುತ್ತೆ ಮೇಡಮ್.
ಇಲ್ಲ, ಈಗ ಅಲ್ಲಿ ಕ್ಯೂರಿಯಾಸಿಟಿ ಬೇಕಿಲ್ಲ, ಹೌದು ಇಲ್ಲ ಅಷ್ಟು ಹೇಳಿ.
ಸರ್, ಖಂಡಿತ ತಮ್ಗೆ ನಾನು ನಿಮ್ ಬಿಟ್ಟು ನಾನು ಏನು ಹೇಳಕ್ಕಾಗೋದಿಲ್ಲ. ನೀವು ಬೇಕೇ ಬೇಕು, ನಿಮ್ಗೆ ನಾನು ರಿವೀಲ್ ಮಾಡೇ ಮಾಡ್ತೀನಿ ಸರ್. ಯಾವುದೇ ಒಂದು ವಿಷಯನ ನಾನು ಆಗ್ಲೇ ಹೇಳ್ದಲ್ಲ, ಟ್ರೂತ್ ಹ್ಯಾಸ್ ನೋ ಫಿಯರ್. ಸತ್ಯ ಹೇಳ್ಬೇಕಾದ್ರೆ ಯಾವುದೇ ಭಯ ಬೇಡ. ನಾನು ಸಮಾಜದ ಒಬ್ಬ ವ್ಯಕ್ತಿಯಾಗಿ ನಾನು ಸಮಾಜಕ್ಕೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ರೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ಮಾಡಿದ್ದೇನೆ. ನಮ್ ಕೆಳಗಡೆನೆ ಟ್ಯಾಗ್ಲೈನ್ ಹಾಕಿ ಸತ್ಯಮೇವ ಜಯತೆ ಅಂತ. ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗಾಗ್ಲಿ ಒಬ್ಬ ಮನುಷ್ಯನಿಗಾಗ್ಲಿ ನೋಯಿಸುವಂತ ಘಟನೆನೇ ನಾನು ಸಿನಿಮಾದಲ್ಲಿ ಚಿತ್ರೀಕರಣ ಮಾಡಿಲ್ಲ ಅಂತ ಹೇಳಕ್ ಸ್ಪಷ್ಟಪಡಿಸ್ತೀನಿ sir.
ಎಲ್ಲೆಲ್ಲಿ ಶೂಟ್ ಮಾಡಿದ್ರೆ?
Bengaluru sir, Bengaluru sir.
ಎಷ್ಟು ನಂಬರ್ ಆಫ್ ಡೇಸ್?
40 days ಮಾಡಿದ್ವಿ ಸರ್.
ಬೆಂಗಳೂರು RR
ಇಲ್ಲ ಸರ್, ದಾಸನಪುರ, ಕಮಲಾನಗರ ಈ ಕಡೆ ಮಾಡಿದ್ವಿ ಸರ್, ಈ ಕಡೆ ಮಾಡಿದ್ವಿ ಸರ್.
ಅಲ್ಲ, ಧನುಷ್ ಮದುವೆ ಆಗಿರುತ್ತಾ?
ಖಂಡಿತ ಖಂಡಿತ ಆಗಿರುತ್ತೆ ಸರ್. ಇಬ್ರು ಇರ್ತಾರೆ.
ಗರ್ಲ್ ಫ್ರೆಂಡ್ ಇರ್ತಾಳ?
ಪೂರ್ತಿ
Girl friend.
ಇರ್ತಾರೆ ಸರ್, ಇರ್ತಾರೆ ಸರ್.
ಮನೋಣ.